ಮಂಡ್ಯದಲ್ಲಿ ಭಾರಿ ಮೊತ್ತಕ್ಕೆ ಮಾರಾಟವಾದ ತಾವರ್ಗೆರೆಯ ಒನ್ ಟೈಗರ್ ಖ್ಯಾತಿಯ ಹಳ್ಳಿಕರ್ ಎತ್ತು ಮಂಡ್ಯದ ತಾವರ್ಗೆರೆ ನಿವಾಸಿ ಕಾಂತರಾಜೂರ್ ಅವರು ಸಾಕಿದ ಹಳ್ಳಿಕರ್ ತಳಿಯ ಎವನ್ ಟೈಗರ್ ಎಂದೇ ಪ್ರಖ್ಯಾತಿ ಪಡೆದಿದ್ದ ಎತ್ತು ಒಂದು ಬೈಕ್ ಸೇರಿದಂತೆ ಸುಮಾರು ಇಪ್ಪತ್ತಾರು ಬಹುಮಾನ ಪಡೆದಿದ್ದು ತಮಿಳುನಾಡಿನಲ್ಲೂ ಸಹ ಎರಡು ಬಹುಮಾನ ಪಡೆದಿತ್ತು ಇಂದು ತಮಿಳುನಾಡು ಮೂಲದ ಎಸ್ ವಿ ರಾಜನ್ ರವರು ಎತ್ತನ್ನು ಬಹಳ ಇಷ್ಟಪಟ್ಟು ಮಂಡ್ಯಕ್ಕೆ ಆಗಮಿಸಿ ಹದಿಮೂರು ಪಾಯಿಂಟ್ ಸೊನ್ನೆ ಐದು ಲಕ್ಷ ಭಾರಿ ಮೊತ್ತ ನೀಡಿ ಎತ್ತನ್ನು ಖರೀದಿಸಿದರು ಈ ಸಂದರ್ಭದಲ್ಲಿ ತಾವರ್ಗೆರೆಯ ಮಂಜು ಲಾರ ಮಾಯಿ, ವರುಣ್ ಪಾಪೂಸಿ ಪ್ರಮೋದ್ ಸೆವೆನ್ ಸ್ಟಾರ್ ಗೌತು ಶಂಭು ಸಂಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು

ನೀನೇನು ಮಾತಾಡೋಣ ನಾನು ಕರ್ನಾಟಕದವನು ಈಗ ಈ ಯವನ್ ಟೈಗರ್ನ ಮಹಾರಾಷ್ಟ್ರದಿಂದ ಕಾಂತಾಪುರ್ ತಗೊಂಡು ತಂದಮೇಲೆ ಇಲ್ಲಿ ಕರ್ನಾಟಕದಲ್ಲಿ ಒಳ್ಳೆ ನೇಮ್ ಮಾಡ್ತು ಒಂಬತ್ತು ಫಸ್ಟ್ ಹೊಡೀತು ಒಂಬತ್ತು ಸೆಕೆಂಡ್ ಹೊಡೀತು ಮೂರು ನಾಲ್ಕು ಹೊಡೀತು ನಾಲ್ಕು ಮೂರು ಹೊಡೀತು ಆಮೇಲೆ ತಮಿಳ್ನಾಡು ರೇಸ್ ಆಡಬೇಕು ಅಂತ ಒಂದು ಮನಸ್ಸಿತ್ತು ನನಗೆ ನನ್ನ ಕಡೆ ಕರ್ಕೋದೆ ಅಲ್ಲಿ ಆಡಿಸ್ದೆ ಸ್ಟಾರ್ಟಿಂಗಲ್ಲೇ ಮೂರನೇ ಪ್ರೈಸ್ ಆಯಿತು ಎರಡಲ್ಲಲ್ಲಿ ಅದು ಇನ್ನೂರು ಮೀಟರ್ ಆಡ್ತಾಯಿದ್ದೋ ಇನ್ನೂರು ಮೀಟ್ರಿಗೆ ಎತ್ತಿ ಸಿಗ್ನಲ್ ಆಗ್ಬಿಟ್ಟು ಮುನ್ನೂರು ಮೀಟರ್ ಆಡ್ದು ಮುನ್ನೂರು ಮೀಟ್ರಲ್ಲಿ ಮೂರನೇ ಪ್ರೈಸ್ ಆಯಿತು ಟೈಗರ್ ಯವನ್ ಟೈಗರ್ಗೆ ಅದಾದಮೇಲೆ ಅವರು ಎಲ್ಲ ನೋಡಿದ್ರು ಅವ್ರಿಗೂ ಎತ್ತಿಷ್ಟ ಆಯಿತು ಆ ಎತ್ತಿಷ್ಟ ಆಗಿರೋ ಕಾರಣದಿಂದ ಇಲ್ಲಿಗೆ ಬಂದರು ತಿರ್ಗಿ ಇನ್ನೂ ಒಂದು ರೇಸ್ ಆಡದೆ ಹೋಗಿ ಮೊನ್ನೆ ಆಡದೆ ನಾಲ್ಕನೇ ಪ್ರೈಸ್ ಆಯಿತು ಮುನ್ನೂರು ಮೀಟ್ರಲ್ಲಿ ಅವರು ಇಷ್ಟಪಟ್ಟು ನನಗೆ ಬೇಕೇ ಬೇಕು ಇದೊಂದು ಎತ್ತ ಕೊಡು ಅಂತ ಕೇಳಿದ್ರು ಅದಕ್ಕೆ ಸೇಲ್ ಮಾಡಿದೆ ಸರ್ ಎಸ್ ವಿ ಎಸ್ ವಿ ರಾಜಣ್ಣನಿಗೆ ತಮಿಳ್ನಾಡು ಅವ್ರಿಗೆ ಹದಿಮೂರು ಲಕ್ಷದ ಐದು ಸಾವಿರಕ್ಕೆ ಕೊಟ್ಟೆ ಸರ್ ಓಕೆ ಓಕೆ ಇದು ನಮ್ಮ ಮಂಡ್ಯ ಕಾಂತಪ್ಪ ಅವರು ಇಷ್ಟಪಟ್ಟರು ಅವ್ರಿಗೋಸ್ಕರ ತಂದೋ ಇದನ್ನು ಇದು ಸತತವಾಗಿ ಪ್ರೈಸ್ಗಳನ್ನು ಹೊಡೆದು ಇವತ್ತು ನಮಗೆ ಜೆ ಸೀಲಾಗಿ ಮಾಡಿಕೊಟ್ಟಿದ್ದೀವಿ ಎಷ್ಟು ವರ್ಷದಿಂದ ತಂದಿದ್ರಿ ಇದು ಸರ್ ಬಂದಿದ್ದು ಏಯ್ಟ್ ಮಂತ್ಸ್ ಆಗಿದೆ ಏಯ್ಟ್ ಮಂತ್ ಇಂದ ಬಂದಿದೆ ಸರ್ ಅಲ್ಲಿಂದ ತಂದಿದ್ದೀವಿ ತಳಿ ಸರ್ ಇದು ಮಹಾರಾಷ್ಟ್ರ ತಳಿ ಸರ್ ಇದು ಎಷ್ಟು ಪ್ರೈಸ್ಗಳು ಗೆದ್ದಿದೆ ಸರ್ ಇಪ್ಪತ್ತ ಆರು ಪ್ರೈಸ್ಗಳು ಹೊಡೆದಿದೆ ಸರ್ ಇದು

அதிமூறு லட்சத்தா ஐசாவே சேல் மாட்டி கர்நாடகத்தில் இருந்தால் தமிழ்நாடுங்க அதுவும் சிக்க மகோ இரடல்லோ இரடலுக்கு ஈரேட்டுக்கு இப்படி கர்நாடகத்தில் யாரும் மாறிலாம் தமிழ்நாடாலும் மாறிடலாம் ரெக்கார்டுக்கே மாறிது வந்திருக்கிறேங்க கோவை மாவட்டம் பொள்ளாச்சி எஸ் வி ராஜா பொள்ளாச்சிக்காரருக்காக இப்போ மகாரா கர்நாடகாவில் வந்து இந்த காலா ஏ ஒன் டைகர் வாங்கியிருக்கிறோம் பதிமூணு லட்சத்தி ஐயாயிரம் ரூபாய்க்கு வாங்கியிருக்கிறோம் மருந்தான் இந்த டீல் ஏற்பாடு பண்ணி கொடுத்த அப்படி வருனுக்கு ஒரு மிகப்பெரிய நன்றி நாங்கள் பிரிவு பட்டு நாங்கள் பிரிவுப்பட்டு கேட்டோம் ஆல்ரெடி வந்து இவங்க தமிழ்நாட்டில் ரெண்டு ரேஸ் ஓட்டிருக்காங்க ரெண்டுமே முந்நூறு த்ரீ ஹண்ட்ரட் மீட்டர்ஸ் ஓட்டிக்கிறாங்க எங்களுக்கு வந்து டூ ஹண்ட்ரட் மீட்டர்ஸ் அண்ட் த்ரீ ஹண்ட்ரட் மீட்டர்ஸ் ஓட்டுவோம் அதனால ரெண்டு ரேஸ் ஓட்டிக்கிறாங்க ஒரு தேர்டு ஒரு ஃபோர்த்து போட்டிருக்காங்க எங்களுக்கு ரொம்ப பிரியப்பட்டு இங்கே வன் மூலியமாக ஏற்பாடு பண்ணி இந்த காலையை ஏ ஒன் டைக்கர் நாங்கள் விலைக்கு வாங்கிருக்காங்க பேர் என் பேர் சுகந்தகுமார் பொள்ளாச்சி ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ